ಸ್ವಾಮೀಜಿಗಳಿಗೆ ಜಯವಾಗಲಿ, ವಿಮಲ್ ಸ್ವಾಮೀಜಿಗಳಿಗೆ ಜಯವಾಗಲಿ, ವಿಮಲ್ ಸ್ವಾಮೀಜಿಗಳಿಗೆ ಜಯವಾಗಲಿ, ವಿಮಲ್ ಸ್ವಾಮೀಜಿಗಳಿಗೆ ಜಯವಾಗಲಿ, ಸ್ವಾಮೀಜಿಗಳಿಗೆ ಜಯವಾಗಲಿ, ವಿಮಲ್ ಸ್ವಾಮೀಜಿಗಳಿಗೆ ಜಯ, ಸ್ವಾಮೀಜಿಗಳಿಗೆ ಜಯ, ಸ್ವಾಮೀಜಿಗಳಿಗೆ ಜಯವಾಗಲಿ. ಸ್ವಾಮಿಗಳಿಗೆ ನಿಮ್ಮ ಕಾಣಿಕೆ.
अभी मजा आएगा ना भिड़ो।
ಹೇಳು, ಏನು ಪ್ರಾಬ್ಲಮ್?
ನನ್ನ ಪ್ರಾಬ್ಲಮ್ ಏನು? ಮದುವೆ ಆಗಿದೆ, ಆಗಿ 4 ತಿಂಗಳಾಯಿತು. ಮದುವೆ ಆಗಿದೆ, ನನಗೆ ವಾಪಸ್ ಬರಂಗೆ ಮಾಡಿಕೊಳ್ಳಿ ಸ್ವಾಮೀಜಿಗಳೇ.
ನಾ ಹೇಳಿಲ್ಲ 3 ತಿಂಗಳು ಅಂತ.
3 ತಿಂಗಳಂದ್ರೆ ಆಕಿ ಮಕ್ಕಳಾಗುತ್ತೆ ಸ್ವಾಮೀಜಿಗಳೇ.
ಆ ಮಕ್ಕಳಿಗೆ ನೀನೇ ಅಪ್ಪ ಆಗ್ತೈತಿ.
ಇಲ್ಲ ಸ್ವಾಮೀಜಿಗಳೇ, ಬೇರೆಯವರಪ್ಪ ನಾನು ಹೆಂಗ್ ಆಗೋಕ್ಕಾಗತ್ತೆ? ಬೇರೆಯವ್ರ ಕೈ ಕೆಲಸ ಮಾಡಿ.
ಫೋನಲ್ಲಿ ಯಾರೋ ಸಿಮ್ ಕಾರ್ಡ್ ಹಾಕಿದ್ದಾರೆ.
ಹಾ, ಹಿಂಗಂದ್ರೆ ಅದರ ಅರ್ಥ?
ನಾ ಹೇಳಿಲ್ವ? ಅದೇ ಅರ್ಥ. ನಮಗೇನು ಹೇಳಕ್ಕಾಗಲ್ಲ. ನೀನು 3 ತಿಂಗಳ ಬಿಟ್ಟು ಬಾ, ನಿನಗೆ ನಿನ್ನ ಹುಡುಗಿ ನಿನ್ನ ಜೊತೆ ಕಳಿಸ್ಕೊಡ್ತೇನೆ.
ಹಾ ಸ್ವಾಮೀಜಿಗಳೇ, 3 ತಿಂಗಳ ಬಿಟ್ಟು ಬರುತ್ತೇನೆ.
ತಥಾಸ್ತು.
ಧನ್ಯವಾದ ಸ್ವಾಮೀಜಿಗಳೇ.
ಓ ತಮ್ಮ, ಬಾ ಇಲ್ಲಿ.
ಬಂದೆ ಸ್ವಾಮೀಜಿಗಳೇ. ಏನಾಯ್ತು ಹಿಂಗಂದ್ರೆ ಸ್ವಾಮೀಜಿಗಳೇ?
ಕಾಲಲ್ಲಿ ಬೀಳು.
3 ತಿಂಗಳಾದ್ಮೇಲೆ ನೀವ್ ಹೇಳಿದ್ರಲ್ಲ, 3 ತಿಂಗಳು ಬಿಟ್ಟು ಆಮೇಲೆ ಕಾಲಿಗೆ ಬೀಳುತ್ತೇನೆ ಸ್ವಾಮೀಜಿಗಳೇ.
ಹೋಗಿ ಬಾ.
ಮತ್ತೆ ಮತ್ತೆ ಬರೋದು.
ನಮಸ್ತೆ ಸ್ವಾಮೀಜಿ, ನಿಮ್ಮ ಕಾಣಿಕೆ.
ಕುತ್ಕೊಳ್ಳಿ ಇಲ್ಲಿ.
ಆಯ್ತು ಸ್ವಾಮೀಜಿ.
ಏನು ನಿಮ್ಮ ಪ್ರಾಬ್ಲಮ್? ಅದನ್ನು ಮಾಡ್ಕೊಡೋಣ.
ಯಾವಾಗ ಸ್ವಾಮಿಗಳೇ?
ಆಷಾಢ ಹೋಗಿ ಶ್ರಾವಣ ಬಂದ್ಮೇಲೆ ನಿಮ್ಮ ಹುಡುಗಿ ಟಾಪಲ್ಲಿ ಬರ್ತಾಳೆ.
ಅವಳು ಟಾಪ್ ಆಗಿ ಬರ್ತಾಳೆ ಸ್ವಾಮಿಗಳೇ. ಅವಳು ಟಾಪ್ ಆಗಿ ಬಂದ್ರೆ ನಿಮ್ಮನ್ನ ಟಾಪ್ ಅಲ್ಲಿ ಕುಣಿಸಿ ನಾವು ಕೆಳಗೆ ಗಂಟೆ ಹೊಡಿತೀವಿ ಸ್ವಾಮಿಗಳೇ.
ಏನು ಹೊಡಿತೀಯ? ಗಂಟೆ ಹೊಡಿತೀಯ?
ಅಂದ್ರೆ ಪೂಜೆ ಮಾಡಿ ನಿಮ್ಮನ್ನ ಕೆಳಗೆ ಗಂಟೆ ಹೊಡಿತೀವಿ ಸ್ವಾಮಿಗಳೇ.
ಹೌದಾ? ತಥಾಸ್ತು.
ಆಯ್ತು ಸ್ವಾಮಿಗಳೇ, ನಾವು ಹೋಗಿ ಬರ್ತೀನಿ.
ಹೋಗಿ ಬಾ. ನಿನ್ಗೆ ಹುಡುಗಿ ಸಿಗಂಗೆ ಏನು ಸಿಗಲ್ಲ. ನಡಿ.
ಇದಕ್ಕೂ ಹುಡುಗಿ ಸಿಗಲ್ವಾ? ಸಿಗಲ್ವಾ? ಸಿಗಲ್ವಾ?
ಸಿಗಲ್ಲ.
ನಿನ್ನ ಹೆಂಡತಿ ಓಡೋಗಿರ್ಲಿಲ್ಲ, ಬಂದ್ಲ?
ಇಲ್ಲ, ಸ್ವಾಮೀಜಿಗಳು 3 ತಿಂಗಳ ಬಿಟ್ಟು ಬಾ ಅಂತ ಹೇಳಿದ್ದಾರೆ. ಅವರು ಅಲ್ಲೇ ಇರ್ತಾರೆ, ಹೋಗಿ ಬಾ.
ಅಡ್ರೆಸ್ ಹೇಳು.
ಇಲ್ಲಿ. ಬೇಜಾರಾಯ್ತಾ? ಬೇಜಾರಾಗಿದ್ರೆ ಏನ್ ಹರ್ಕಂತಿದ್ದೆ? ಇರ್ತಾರೆ, ಹೋಗಿ ಬಾ.
ಎಲ್ಲಿ ಅಡ್ರೆಸ್ ಹೇಳ್ತೀಯ ಹೇಳಲ್ವಾ?
ಎಡಕ್ ಹೋಗಿ ಬಲಕ್ ಹೋಗಿ ಅಲ್ಲೇ ಬಿದ್ರೆ ಅಲ್ಲೇ ಅಡ್ರೆಸ್.
ಹೌದಾ?
ಹಾ.
ನಾನು ನಿನ್ ತುಣ್ಣಿ ಹಿಡ್ಕೋತೆ, ತುಣ್ಣಿ ಹಿಡ್ಕೋತೆ, ತುಣ್ಣಿ ಹಿಡ್ಕೋತೆ. ಎಲ್ಲೋ ಅಂದಿದ್ದ ತಡೀರಿ, ಎಡಕ್ಕೆ ತಿರುಗಿ ಬಲಕ್ಕೆ ತಿರುಗಿ. ಓ, ಸ್ವಾಮೀಜಿಗಳು ಇಲ್ಲೇ ಇದ್ದಾರೆ. ತಗೊಳ್ಳಿ ಸ್ವಾಮೀಜಿ ನಿಮ್ಮ ಕಾಣಿಕೆ.
ಕುತ್ಕೊಳ್ಳಿ ಭಕ್ತಾದಿಗಳೇ. ಏನೋ ನಿಮ್ಮ ಪ್ರಾಬ್ಲಮ್?
ಸ್ವಾಮೀಜಿಗಳಿಗೆ ನನಗೆ ಕೆಲಸನೇ ಸಿಗ್ತಾ ಇಲ್ಲ.
ಕೆಲಸ ಮಾಡಿಸೋಣ.
ಸ್ವಾಮೀಜಿ ಯಾವಾಗ ಸ್ವಾಮೀಜಿಗಳು?
3 ತಿಂಗಳ ಮುಂದರ.
ಎಲ್ಲರಿಗೂ 3 ತಿಂಗಳ 3 ತಿಂಗಳ ಅಂತ ಇದ್ದೀರಾ ಸ್ವಾಮೀಜಿ, ಏನು ನಿಮ್ಮ ಹಕ್ಕಿಗತ್ತು?
3 ತಿಂಗಳ ಟಾಪಲ್ಲಿ ಬರ್ಬೇಕಲ್ಲ ಕೆಲಸ.
ಏನು ಸ್ವಾಮೀಜಿಗಳು, ಏನು ನಿಮ್ಮನ್ನ ನಂಬ್ಕೊಂಡು ಬಂದಿದ್ದೀನಿ, ನನ್ನನ್ನು ಕೆಲಸ ಮಾಡಿಕೊಡಿ.
ಯಾವ್ದಕ್ ಬೇಕು ನಿಮ್ ಕೆಲಸ?
ಯಾವುದಾದ್ರೂ ಇರಲಿ.
ಮುಸುರಿ.
ಓಕೆ, ಅದೂ ಇರಲಿ.
ಮಾಡಿಕೊಡೋಣ.
ಹೋಯ್ತು ಸ್ವಾಮೀಜಿಗಳೇ, ಆಯ್ತು ಸ್ವಾಮೀಜಿಗಳೇ,
ಮಾಡಿಕೊಡೋಣ, ಜಲ್ದಿ ಮಾಡಿಕೊಡೋಣ.
ಆಯ್ತು ಸ್ವಾಮೀಜಿಗಳೇ.
ಅವ್ನು ಕಳ್ಸಿಲ್ಲ, ಬರ್ತೇನೆ ಅಂತೇಳಿ ಮುಖಾನಿ ಇಲ್ಲದ ನೋನು.
ಗಪ್ಪ.
ಬಂದೆ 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 ಬಂದೆ, ಒಂದು ನಿಮಿಷ. ನಮಸ್ಕಾರ.
ಏನು ಕುಡಿದೀಯ ನೀನು?
ವರ್ಲ್ಡ್ ಬ್ಯಾಂಕ್.
ಅದು ಪ್ಲಾವಿಡ.
ಇದು ನಿನ್ಗೋಸ್ಕರ, ನಿನ್ಗೋಸ್ಕರ.
ನನಗೋಸ್ಕರ?
ಹಾ, ನೀನು ಹೋದ್ 3 ತಿಂಗಳು ಬಂದಿದ್ದ ಏನ್ ಹೇಳ್ದೆ?
ನಾ ಏನು ಮಾಡಿದೆ? 3 ತಿಂಗಳು ಮಾಡಿಕೊಡುತ್ತೆ.
ನಮ್ಮ ಹುಡುಗಿ ಅಲ್ವಾ ಹೇಳ, ನನಗೆ ಏನ್ ಬೇಡ, ನನ್ನ ಹುಡುಗಿ ಬೇಕೀಗ, ಇಲ್ಲ ಇದಕ್ಕೆ ಕೂಡಿಸ್ತಾ ಇಸ್ತಾ.
ನಿಮ್ಮ ಹುಡುಗಿನ ಮಾಟ ಮಂತ್ರ ಮಾಡಿ ಕಟ್ಟಾಕಿದ್ದಾರೆ.
ಯಾರು?
ಯಾರು? ಅವನ ಹುಡುಗ.
ಅವನ ಮಾಡ.
ಮಾಡಿಸ್ಬೇಕಾ?
ಅವನ್ನ ಮಾಡ.
ಮಾಡ್ತೀನಿ.
ಮಾಡ.
ತಗೋ, ಇದನ್ನ ಅವ್ರ ಮನೆಯಲ್ಲಿ ಬೀಗ ಹಾಕಿ ಬಾ.
ಸ್ವಾಮಿಗಳೇ, ಅವ್ರ ಮನೆ ತಾಗ ಹೋಗತ್ರ ನಮ್ಮನ್ನ ಹೊಡಿತಾರ, ನಮ್ಮನ್ನ ಹೊಡಿತಾರ ಅಂದ್ರೆ ಹೊಡಿತಾರ.
ನಾನು ಹೊಡೆಯಕ್ ಕೊಡಂಗಿಲ್ಲ. ಇದನ್ನ ಹಾಕಿ ಬಂದ್ರೆ ನಿಮ್ಮ ಹುಡುಗಿ ಸಿಗುತ್ತಾಳೆ.
ಸ್ವಾಮಿಗಳೇ, ಒಂದ್ ನಿಮಿಷ, ಸ್ಪೀಕರ್ ಇದಕ್ಕೆ ಬರ್ತಾನೆ. ಒಂದ್ ನಿಮಿಷ. ಸ್ವಾಮಿಗಳೇ, ತಪ್ಪು.
有人，
ಚೆನ್ನಾಗಿದೆ, ಚೆನ್ನಾಗಿದೆ.
ಬೇಕಾ? ಇರ್ಲಿ ಇರ್ಲಿ ಇರ್ಲಿ.
ಸ್ವಾಮಿಗಳೇ, ಇದು ನಮ್ಮ ಮನಿ, ನಮ್ಮ ಹುಡುಗಿ ಮನಿ ತಾಲ್ ಹೋದ್ರೆ ಹೊಡಿತಾರ.
ನಾನು ಹೊಡೆಯಕ್ ಕೊಡಂಗಿಲ್ಲ. ಇದು ಬೀಗ ಹಾಕಿ ಬಂದ್ರೆ ನಿಮ್ಮ
ನನ್ ಹೊಡಿತಾರ ಅವ್ರ ಮಾವರ್ದಾರ.
ಆ ಮಾವರನ್ನ ನಾನು ಬಂದಿ ಮಾಡ್ತೀನಿ. ಇದನ್ನ ಬೀಗ ಹಾಕಿ ಬಾ, ನಿಮ್ಮ ಹುಡುಗಿ ಸಿಗ್ಬೇಕಂದ್ರೆ.
ಅವ್ರನ್ನ ಬಂದಿ ಮಾಡಲ್ಲ, ಅವ್ರ ಮಾವನ್ ಯಾಕೆ ಮಾಡ್ತಿ? ಅವ್ರ ಹುಡುಗಿನ ಮಾಡೆ.
ಆ ಹುಡುಗಿ ಹತ್ರ ನಾನು ಹೋಗ್ಬೇಕಲ್ಲ.
ಐ ಹೋಗ್ಬೇಕು, ಅದೇ ಅವ್ರ ಮಾವರ್ ತಲ್ ಹೋಗ್ತಿ, ಅವ್ರ ಹುಡುಗಿ ತಲ್.
ನೀ ಅವ್ರನ್ನ ಹುಡುಗಿ ಮತ್ತೆ ಕರ್ಕೊಂಬಂದು ನಿಮ್ಮ ಹತ್ರ ಬಿಡ್ಬೇಕಲ್ಲ.
ಅದಕ್ಕೆ ಇದನ್ನೆಲ್ಲ ಹಾಕಿದ್ರೆ ಕರೆಕ್ಟ್ ಆಕತ್ತೇನ್ರಿ ಅದ.
ಕರೆಕ್ಟ್ ಆಗಿ.
ಇದು ಕೊಡ್ರಿ, ಇದು ಹಾಕ್ ಬರ್ತೀನಿ. ಅದು ಆಗ್ಲಿಲ್ಲ, ಇದು ಎಷ್ಟು ದಿನ ಆಕತ್ರಿ?
ಇದು ಒಂದು ತಿಂಗಳಾಗುತ್ತೆ.
ತಿಂಗಳ ಇವತ್ತು ಯಾವ ಇವತ್ತು ಯಾವ ವಾರ?
ಇವತ್ತು ಶುಕ್ರವಾರ.
ಶುಕ್ರವಾರ, ನಾಲ್ಕು ಶುಕ್ರವಾರ,
ಹ್ಞೂ,
有人，
ನಾಲ್ಕು ನಾಲ್ಕು ಶುಕ್ರವಾರ. ಅದು ಆಗ್ಲಿಲ್ಲ ಅಂದ್ರೆ ಇದು ನಿಮ್ದು.
ಇದು ನನಗೆ ಅಲ್ಲ, ನಿನಗೆ.
ಹಾ, ಏ ನಾ ಕುಡ್ದನ್ರಿ 19 ಒಂದ್ ಬಾಟ್ಲಿ ಮ್ಯಾಲ, ಒಂದ್ ಬಾಟ್ಲಿ ಮ್ಯಾಲ 90.
ನೀ ನೈಟಿ ಕುಡ್ದೆ, ನನಗೆ ನೈಟಿ, ನನಗೆ ನೈಟಿ.
ಸ್ವಾಮಿಗಳೇ, ನೀವು ಕುಡ್ತೀರಿ?
ನಾವು ಸಾಯಂಕಾಲ ಎಲ್ಲ ಮುಗಿದ್ಮೇಲೆ ಕುಡಿತೀವಿ.
ಹೌದ್ರಿ.
ಹ್ಞೂ ಹ್ಞೂ
ಆಮೇಲೆ ಯಾವ ಬಾರ್ರಿ, ಯಾವ ಬಾರ್ರಿ, ಬಾರ್ ಯಾರಿ, ಯಾವ ಬಾರ್ರಿ, ಬಾರ್ ಬಾರ್ ಯಾವ ಬಾರ್?
ಬಾರ್ ಯಾರು?
ರಂಜಿತಾ ಬಾರ್.
ಯಾವ ಬಾರ? ರಂಜಿತಾ ಬಾರ್.
ರಂಜಿತಾ, ನಮ್ ಕುಬೇರ್ ಬಾರ್ ಮಗ್ಲಾಗ
ಹ್ಞೂ
ಹೌದು.
ಅಲ್ಲೇ ಅಂತಂದ್ರ ನಾವ ಸ್ವಾಮಿಗಳೇ.
ಹ್ಞೂ
ಚಿಂತಿ ಬಿಡ್ರಿ, ಇದನ್ ಬಿಡ್ರಿ, ಇದನ್ನ
ಒಯ್ಯಲ್ಲ.
अभी मजा
ಬಿಡ್ರಿ ನೀವು.
ನಮಗೆ BP ಬೇಕು.
BP ನೀವು ಲೋಕಲ್ದಾಗ ಅದೀರಿ.
ನೀವು ಯಾಕೆ ಕುಡಿತೀರಿ?
ನಾವು ಒಳ್ಮಕ್ಕಿ ಒಂದ್ ಬಾಟ್ಲಿ ಮೇಲೆ 90 ಸಂಪ್ ಸಂಪ್ ಸೈಡಲ್ಲಿ ಕಬಾಬ.
ಒಂದು ಬಾಟ್ಲಿ ಮೇಲೆ
ಈ ಕಡೆ ನೀವು ಆಮ್ಲೆಟ್ ತಿಂತೀರಿ ಅಂತಿತ್ತು.
ನಾವು ಕಬಾಬ್ ತಿನ್ನಂಗಿಲ್ಲ, ವೆಜ್.
ವೆಜ್ ವೆಜ್ ಸೌತಿಕಾಯಿ ಇರ್ತತೇನ್ರಿ ನಿಮ್ಗೆ? ಇರ್ತಲ್ರಿ. ನಾನು ಸ್ವಾಮಿಗಳೇ ಅಪಾರ್ಥ ತಿಳ್ಕೊಬೇಡ್ರಿ.
ಹ್ಞೂ
ಪೀಸ್ ಇಡ್ತಾನ್ರಿ, ಕಟ್ ಮಾಡಿ ಪೀಸ್.
ಪೀಸ್ ಬೇಡ, ನಾನು ನಿಮ್ಮಲ್ಲ.
ಇಮ್ಮಲ್ ಎಣ್ಣೆ ಜೊತೆ ಇಮ್ಮಲ್ ತಿನ್
ಹ್ಞೂ ಹ್ಞೂ ಎಣ್ಣೆ ಚಟ್ನಿ ಮಾಡ್ತೀನಿ.
ಹೆಂಗ್ರಿ ಇದು? ಸರ್ ಸಾಮ್ಯರ ಇದನ್ನ ಹಾಕಿ ಬರ್ತೀನಿ.
ಹ್ಞೂ
ಅಲ್ಲಿ ಬಾರಲ್ ಸಿಗನಂತೆ ಬರೋಣ.
ಹ್ಞೂ ಹ್ಞೂ ಓಕೆ.
ಎಷ್ಟು ಗಂಟೆಗೆ ಬರ್ತೀರಿ?
ರಾತ್ರಿ ಬಾರಿ 12:30ಗೆ.
ಹ್ಞೂ ಹ್ಞೂ 12:30 ರಾತ್ರಿ.
12:30ಗೆ. ಹ್ಞೂ ಹ್ಞೂ
ಅಷ್ಟೊತ್ತಿಗೆ ನಮ್ಮ ಕೂತನ್ರಿ.
ಇಲ್ಲೇ ಮಕ್ಕಂತೀವಿ.
ಇಲ್ಲೇ ಮಕ್ಕೋತೀನಿ.
ಏ ಭಕ್ತಾದಿಗಳು ಬರ್ತಾರೆ, ಇಲ್ಲಿ ಬೇಡ, ಅಲ್ಲಿ ಬೇಡ, ಅಲ್ಲ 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 ಕೋಣೆ ಇದೆ, ಅಲ್ಲಿ ಮಕ್ಕ.
ಆಮೇಲೆ ಇಲ್ಲಿ ಬ್ಯಾಡ್ರಿ, ಅಲ್ಲಿ ಹೊರಗೆ ಮಕ್ಕೋತೇನೆ ಅಲ್ಲಿ ಅಲ್ಲಿ ಹೊರಗೆ ಎಬ್ಬಸ್ಬೇಕ್ರಿ ಮತ್ತೆ.
ಹ್ಞೂ ಹೋಗಿ. ಹಾಂ ಎಬ್ಬಿಸ್ತೀನಿ.
ಹಂಗೆ ಹೋದ್ರಿ ಮತ್ತೆ ನಾ ಬರ್ತಾನೆ ನೋಡ್ರಿ ನಾಳೆ.
ಹ್ಞೂ ಹ್ಞೂ
ಅಲ್ಲಿ ಅಲ್ಲಿ ಮಕ್ಕೋತೀನಿ.
ಹ್ಞೂ ಅಲ್ಲಿ ಮಕ್ಕ.
ನಮಸ್ಕಾರ, ಬರಲಿ.
ಹ್ಞೂ ನಮಸ್ಕಾರ. ಬಾ.
ಏನಾದ್ರು
90 ಇದೆ, ನಾನು ಅಲ್ಲಿ ಬಂದು ಹೇಳ್ತೀನಿ.
ಎಲ್ಲಿ?
ಅಲ್ಲಿ ಬಾರಲ್ಲಿ ಬಂದು.
ಅಲ್ಲಿ ಗೊಲ್ಲ, ಅಲ್ಲಿ ಅಲ್ಲಿ ಹೋಗ್ತೀನಿ, ಅಲ್ಲಿ ಇರ್ತೀನಿ.
ಹ್ಞೂ ಹ್ಞೂ ಅಲ್ಲೇ ಇರಿ.
ಹ್ಞೂ ಮಕ್ಕಳೆಲ್ಲ.
ಹ್ಞೂ ಮಕ್ಕಳ ಬೇಡಿ.
ಹಾಂ ಓಕೆ.
ನಾನು ಹಂಗೆ ಬಕ್ಕಂಡ್ರೆ ನಾನು ಹಂಗೆ ಹೋಗ್ಬಿಡ್ತೀನಿ.
ಏನ?
ನೀವು ಹಂಗೆ ಮಕ್ಕಂಬಿಟ್ರೆ ನಾವು ಹಂಗೆ ಹೋಗ್ಬಿಡ್ತೀವಿ.
ಏ ನೀ ಎಬ್ಬಿಸ್ಬೇಕ್ರಿ ನನ್ನ ಮಕ್ಕೊಂಡ್ರೆ ಅಕಸ್ಮಾತ್.
ಹ್ಞೂ ಒಬ್ಬನೇ ಮಕ್ಕಂತೀಯ?
ಹ್ಞೂ ಮತ್ತೆ ಸಾಮ್ಗಳೇ ನೀವು ಹೆಂಗ ಹೋದ್ರ ನಾ ಕಲ್ ಗಿಲ್ ತಗೊಂಡು ಹೇರ್ಬಿಡ್ತೀನಿ.
ಏ ಬೇಡ, ಅಂತ ಕೆಲಸ ಮಾಡಬೇಡ.
ಹ್ಞೂ ಎಬ್ಬಸ್ಬೇಕ್ರಿ.
ಹಾಂ ಎಬ್ಬಿಸ್ತೀನಿ.
ಅಲ್ಲಿ ಇರ್ತೀನಿ, ಹೋಗ್ಲಿ.
ಅಲ್ಲಿ ಹೋಗಿ.
ನಮಸ್ಕಾರ.
ಏ ಒಬ್ಬನೇ ಹೋಗ್ತೀನಿ, ಏ ಒಬ್ಬನೇ ಹೋಗ್ತೀನಿ. ನಾನು ಬಿದ್ದು ಬರಲೆ?
ಏ ಬ್ಯಾಡ್ರಿ ಸಾಮಾರ, ನೀವು ಬಿಟ್ಟದ್ಲೆ ನಮಸ್ಕಾರ. ಇಲ್ಲ ನಾವು ಇಲ್ಲ, ಅದು ಪ್ಯಾಸನ್ ಪ್ಯಾಸನ್ ಪ್ಯಾಸನ್.
ನೋಡಿ, ನಿಮ್ಮ ಪ್ಯಾಂಟ್ ಲೂಸ್ ಆಗಿದೆ. ಫ್ಯಾಷನ್ ನಮಗೆ ಫ್ಯಾಷನ್ ಕೊಟ್ಟಿಲ್ಲಲ್ಲ.
ನಿಮ್ದು ಲುಂಗಿ
ಲುಂಗಿ ಲುಂಗಿ ಲುಂಗಿ ಒಂದು ನೆನಪು ಬಂತು ನನಗೆ. ಲುಂಗಿ ಒಂದು ನೆನಪು ಬಂತು ನನಗೆ. ನಾನು ಇವತ್ತು ಲುಂಗಿನ ಹಾಕೊಂಡಿಲ್ಲ.
ಯಾ ಸಾಮ್ಗಳೇ, ಅದು ಜೀನ್ಸ್ ಪ್ಯಾಂಟ್ ನಡೀತದೆ.
ನಡೀತದೆ. ಹಾಂ ಬರಬೇಡ,
ಬರ್ಲಿ, ಬರ್ತಿ ಮುಗಿಸ್ರಿ ಸಾಮ್ಗಳ, ಹೋಗೋಣ.
ಬೇಡ, ಹೋಗೋಣ.
ಹ್ಞೂ
ಹಾಂ ಹೋಗೋಣ
ಯಾವಾಗ ಬರ್ತೀರಿ?
ಈಗ.
ಅಲ್ಲಿರ್ತೀನಿ ಬರ್ರಿ, ಬೇಗ ಬರ್ರಿ.
ಹಾಂ ಅಲ್ಲಿ ಇರಿ, ನಾ ಬರ್ತೀನಿ. ಹಾಂ ಬೇಗ.
ಬರ್ಲಿ, ನಮಸ್ಕಾರ ಸ್ವಾಮಿಗಳೇ.
ಹಾಂ
ನನ್ನ ಸ್ಲಿಪ್ಪರ್
ಹಾಂ ಸ್ಲಿಪ್ಪರ್ ಸ್ಲಿಪ್ಪರ್ ಹಾಕ್ಬೇಡ, ಬಿಗ ಹಾಕಂದಿಯಲ್ಲ ಕೈಯಲ್ಲಿ, ಬಿಗ ಹಿಡ್ಕಂದಿ, ಸ್ಲಿಪ್ಪರ್ ಹಾಕ್ಬಾರ್ದು.
ಸ್ವಾಮಿಗಳೇ ಬಾಕಂದ, ಸ್ವಾಮಿಗಳೇ ಬಾಕಂದ.
ಬಕ್ಕಂದಾಗ ಬಿದ್ದೋಗತ್ತೆ ಅದು.
ಬ್ಯಾಡ್ರಿ, ಇದು ಬ್ಯಾಡ್ರಿ, ಹಿಡ್ಕೋತಾನ.
ಬೇಡ ಬೇಡ. ಹಾಂ ಹಿಡ್ಕೊಳ್ಳಿ ಹಿಡ್ಕೊಳ್ಳಿ.
ಬರ್ಲಿ ಬರ್ಲಿ ಬರ್ಲಿ.
ಹಾಂ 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 ಹಾಂ.
ಸಾರ ನನ್ನ ಸ್ವಾಮೀಜಿ ಬರ್ಬೇಕಿಲ್ಲ, ಹೋಗ್ತಾನನ್ನ. ಹೆಂಗ್ ಬಂದ ನನ್ನ ಬೈತಾನ. ನಮ್ಮ ಹುಡುಗಿ ಕರ್ಸಂದ್ರೆ ಬೀಗ ಕೊಟ್ಟಿಲ್ಲ. ಇದು ಕೊಟ್ಟಾನ ಹಾಕ್ಬೇಕಂತ ಹಾಕ್ತೀನಿ, ಹೋಗಿ ಹಾಕ್ತೀನಿ, ಕಣ್ ತರ್ಸ್ ಹಾಕ್ತೀನಿ, ಇಲ್ಲ ಅಂದ್ರೆ.
ನಮಸ್ತೆ ಫ್ರೆಂಡ್ಸ್, ನಾವು ಸಣ್ಣದಾಗಿ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀವಿ, ಶಾರ್ಟ್ ಮೂವಿದು. ಇದು ಸ್ಕ್ರಿಪ್ಟ್ ಇಲ್ದಂಗೆ ಮಾಡಿದ್ದು. ಎಲ್ಲರೂ ಸಹಕರಿಸಿ. ಮತ್ತು ನಿಮ್ಮ ತಾಲಿ ಯಾವುದಾದ್ರು ಸ್ಕ್ರಿಪ್ಟ್ ಇದ್ದರೆ ನಮ್ಮ ಇನ್ಸ್ಟಾ ಐಡಿಯಲ್ಲಿ ಬಂದು ಮೆಸೇಜ್ ಮಾಡಿ. ನಿಮ್ಮ ಸ್ಕ್ರಿಪ್ಟಲ್ಲಿ ನಾವು ಮೂವಿ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕನ್ನ ಒತ್ತೋದು ಮಾತ್ರ ಮರಿಬೇಡಿ. ಹಾಗೆ ನಮ್ಮನ್ನು ಸಪೋರ್ಟ್ ಮಾಡಿ. ಇನ್ನೂ ಹೊಸ ಹೊಸ ಕಂಟೆಂಟ್ಗಳನ್ನ ತರ್ತೀವಿ.